ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. 17ನೆಯ ಅಧ್ಯಾಯ. ಪ್ರೇತ ಬಾಧೆ ನಿವಾರಣೆ. ಗಾಡಿಯು ಶ್ರೀ ಗುರುನಾಥರ ವೇದಿಕೆಯತ್ತ ಸಾಗುವ ಮಣ್ಣಿನ ದಾರಿಯತ್ತ ಬರುತ್ತಿದ್ದಂತೆ ಸ್ವಾಮೀಜಿಯವರು ಬಂಡಿಯನ್ನು ಸ್ವಲ್ಪ ಮುಂದೆ ಕೊಂಡೊಯ್ದು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ನಂದೀಶ ಗಣೇಶರನ್ನು ನೊಗದಿಂದ ಇಳಿಸಿ ಹಗ್ಗವನ್ನು ನೊಗಕ್ಕೆ ಕಟ್ಟಿದರು. ಜೋಪಾನ ಕಂಡ್ರೋ ಜೋಪಾನ, ಬೇಗ ಬಂದು ಬಿಡುತ್ತೇವೆ ಎನ್ನುತ್ತಾ ಶಿಷ್ಯ ನಾಗಶರ್ಮನ ಕೈ ಹಿಡಿದು ಮಣ್ಣಿನ ಹಾದಿಯಲ್ಲಿ ವೇದಿಕೆಯತ್ತ ಹೆಜ್ಜೆ ಹಾಕಿದರು. ಶ್ರೀ ಗುರುಗಳ ವೇದಿಕೆಗೆ ತೆರಳಿ ಫಲ ಪುಷ್ಪ ಸಮರ್ಪಿಸಿದರು. ಹೊರಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಶ್ರೀ ಮಹಾಮಾತೆ ಗುರುಮಾತೆ ಶ್ರೀ ಶಾರದಮ್ಮನವರ ವೇದಿಕೆ ಬಳಿಗೂ ಹೋಗಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಪಕ್ಕದಲ್ಲಿದ್ದ ಜಾಗದಲ್ಲಿ ಗುರು ಶಿಷ್ಯರು ಧ್ಯಾನಕ್ಕೆ ಕುಳಿತರು. ಸುಮಾರು 20 ನಿಮಿಷಗಳ ಬಳಿಕ ಬಹಿರ್ಮುಖರಾದ ಅವರು ಮತ್ತೆ ಶ್ರೀ ಗುರುವರ್ಯರ ವೇದಿಕೆಯ ಎದುರು ಮಂಡಿಯೂರಿ ಕುಳಿತು ಭಾವಪರವಶತೆಯಿಂದ ನಮಸ್ಕರಿಸಿದರು. ಪರಿವ್ರಾಜಕರ ಕಣ್ಣಾಲಿಗಳು ತುಂಬಿ ಬಂದಿತು. ಅವರ ಮನಸ್ಸು ಶ್ರೀ ಗುರುಗಳ ದರ್ಶನ, ಅಂದಿನ ದಿನಗಳ ನೆನಪುಗಳಲ್ಲಿ ಮತ್ತೆ ಮತ್ತೆ ಮಿಂದು ಧನ್ಯತಾಭಾವ ಪಡೆಯುತ್ತಿತ್ತು. ಒಲ್ಲದ ಮನಸ್ಸಿನಿಂದ ಗುರು ಶಿಷ್ಯರಿಬ್ಬರು ಹೊರದಾರಿಯತ್ತ ಹೆಜ್ಜೆ ಹಾಕಿದರು. ಅಲ್ಲಿನ ತಂಪಾದ ವಾತಾವರಣ, ಹಕ್ಕಿ ಪಕ್ಷಿಗಳ ಇಂಚರ, ಹಚ್ಚ ಹಸಿರಿನ ಸೊಬಗು ಮನಕ್ಕೆ ಮುದ ನೀಡಿತ್ತು. ಇಬ್ಬರೂ ಗಾಡಿಯ ಸನಿಹಕ್ಕೆ ಬಂದು ನಿಂತರು. ನಂದೀಶ ಗಣೇಶ ಮಂಡಿಯೂರಿ ಮಲಗಿದ್ದರು. ನಾಗಶರ್ಮನು, ಅಣ್ಣ ನಂದೀಶ ಗಣೇಶ ಏಳ್ರಪ್ಪ, ಇನ್ನೂ ಬಹಳ ದೂರ ನಾವು ಯಾತ್ರೆ ಮಾಡಬೇಕು ಎಂದು ಬೆನ್ನು ತಟ್ಟಿದ. ಅವರಿಬ್ಬರೂ ಬಾಲ ಕೊಡವಿಕೊಂಡು ಎದ್ದು ನಿಂತು ಸುತ್ತಲೂ ಒಮ್ಮೆ ನೋಡಿದರು. ಸ್ವಾಮೀಜಿ ವೇದಿಕೆಯಿಂದ ಪ್ರಸಾದವಾಗಿ ತಂದಿದ್ದ ಬಾಳೆಹಣ್ಣನ್ನು ತಮ್ಮ ಕೈಯಾರೆ ಅವರಿಬ್ಬರಿಗೂ ತಿನ್ನಿಸಿ ನೊಗಕ್ಕೆ ಕಟ್ಟಿ ಗಾಡಿಯನ್ನು ವಾಪಸು ತಿರುಗಿಸಿ ಚಾಲನೆಯ ಸ್ಥಳಕ್ಕೆ ಕುಳಿತರು. ಶರ್ಮನು ಹಿಂಬದಿಯಿಂದ ಗಾಡಿ ಏರಿ ಒಳಗೆ ಕುಳಿತ. ಗಾಡಿಯು ಮತ್ತೆ ಕಡೂರು ರಸ್ತೆಯನ್ನು ಸೇರಿ ಮುಂದೆ ಸಾಗಿತು. ಊರಿನ ಹೊರವಲಯದಲ್ಲಿ ಹೋಗುತ್ತಿದ್ದಾಗ ಅಲ್ಲೊಂದು ವಿಶಾಲವಾದ ಆಲದ ಮರದ ನೆರಳಿಗೆ ತಂದು ನಿಲ್ಲಿಸಿದರು. ಸಮಯ 3:30 ಅಂತ ಕಾಣುತ್ತೆ, ಸರಿನಾ ಎಂದರು. ನಾಗಣ್ಣ ಹೌದೆಂದ. ಇಲ್ಲೇ ಕಲ್ಲು ಹೂಡಿ ಒಲೆ ಹಚ್ಚುತ್ತೀಯಾ ಎಂದು ಕೇಳಿದರು ಸ್ವಾಮೀಜಿ. ಆಗ ನಾಗಶರ್ಮನು, ಗುರುವೇ, ಸಮಯ ಮೀರಿ ಹೋಗಿದೆ, ಈಗ ಕಲ್ಲು ಹೂಡಿ ಒಲೆ ಹಚ್ಚುವುದಿಲ್ಲ, ಬಾಕ್ಸ್ನಲ್ಲಿ ಪುಟ್ಟ ಸಿಲಿಂಡರ್ನ ಗ್ಯಾಸ್ ಸ್ಟವ್ ಇದೆ. 3 ಲೀಟರ್ನ ಪುಟ್ಟ ಕುಕ್ಕರ್ ಇದೆ. ಲೈಟರ್ ಕೂಡ ಇದೆ. ಒಂದು ಪಾವು ಅಕ್ಕಿ ತೊಳೆದು ಅನ್ನಕ್ಕೆ ಇಡುತ್ತೇನೆ. ಟೊಮೆಟೊ ಇದೆ, ಟೊಮೆಟೊ ಬಾತ್ ಮಾಡುತ್ತೇನೆ. ಜೊತೆಗೆ ಮೊಸರು ಇದೆ, ಅನ್ನ ಮೊಸರು ತಿನ್ನಬಹುದು ಎನ್ನುತ್ತಾ ಗಾಡಿಯ ಮೇಲಿನ ಬಾಕ್ಸ್ನಲ್ಲಿದ್ದ ಕಡ್ಡಿ ಪೊರಕೆ ತಂದು ಮರದ ಕೆಳಭಾಗದ ಜಾಗವನ್ನು ಸ್ವಚ್ಛಪಡಿಸಿ ಚಾಪೆ ಹಾಕಿದ. ಸ್ವಾಮೀಜಿ ಸ್ವಲ್ಪ ದೂರ ಹೋಗಿ ಬಂದರು. ಬಾಟಲಿ ನೀರಿನಿಂದ ಕಾಲು ತೊಳೆದುಕೊಂಡು ಚಾಪೆ ಮೇಲೆ ಕುಳಿತುಕೊಂಡರು. ನಾಗಣ್ಣನು ಚುರುಕಾಗಿ ಅಡುಗೆ ಸಿದ್ಧಪಡಿಸಿದ. ಒಂದು ಹೊಸ ತಟ್ಟೆಯಲ್ಲಿ ಗುರುಗಳಿಗೆ ಟೊಮೆಟೊ ಬಾತ್ ಹಾಕಿಕೊಟ್ಟ. ಅವರು ಅನ್ನ ಬ್ರಹ್ಮನಿಗೆ ಗೌರವ ಸಲ್ಲಿಸಿ ಭಿಕ್ಷೆ ಸ್ವೀಕರಿಸಿ, ನಾಗಣ್ಣ, ಅಡುಗೆ ಚೆನ್ನಾಗಿದೆ ಕಣಯ್ಯ ಎಂದರು. ಆತನು ದತ್ತಾತ್ರೇಯ ಗುರುಗಳಿಗೆ ಪ್ರಾರ್ಥನೆ ಮಾಡಿ ಅಡುಗೆ ಮಾಡಿದೆ, ಅವರ ಕೃಪೆ ಅಷ್ಟೇ ಎಂದನು ವಿನೀತ ಭಾವದಿಂದ. ಗುರು ಶಿಷ್ಯರು ಆನಂದವಾಗಿ ಊಟ ಮಾಡಿದರು. ಮಾಡಿದ ಅಡುಗೆಯಲ್ಲಿ ಒಂದು ಪಾಲನ್ನು ನಂದೀಶ ಗಣೇಶರಿಗೂ ತಿನ್ನಿಸಿದರು. ಶರ್ಮ, ಈಗ 4 ಗಂಟೆಯಾಯಿತು ನೋಡು, ಅಲ್ಲಿ ಒಂದು ಕಿರುನೀರು ಸರಬರಾಜು ಟ್ಯಾಂಕ್ ಇದೆ. ಅಲ್ಲಿ ಹೋಗಿ ಬೇಗ ತಟ್ಟೆ ಪಾತ್ರೆ ತೊಳೆದುಕೊಂಡು ಬಂದು ಗಾಡಿ ಹತ್ತು. ನಾವು ಸೂರ್ಯಾಸ್ತದೊಳಗೆ ತರೀಕೆರೆ ತಲುಪಬೇಕು. ಅಲ್ಲಿ ನಮ್ಮ ಪರಿಚಯದವರ ಒಂದು ಮನೆಯಿದೆ. ಅಲ್ಲಿ ಈ ದಿನ ವಾಸ್ತವ್ಯ ಮಾಡೋಣ. ಸೂರ್ಯಾಸ್ತದ ನಂತರ ಪ್ರಯಾಣ ಮುಂದುವರಿಸುವಂತಿಲ್ಲ. ತರೀಕೆರೆ ತಲುಪುವವರೆಗೂ ನಾನೇ ಗಾಡಿ ಓಡಿಸುತ್ತಾ ಶ್ರೀ ಗುರುನಾಥರ ಇನ್ನಷ್ಟು ಮಹಿಮಾ ಪ್ರಸಂಗಗಳನ್ನು ಹೇಳುತ್ತೇನೆ, ತಿಳಿಯಿತೇ? ಈಗ ಬೇಗ ಹೋಗಿ ಬಾ. ನಾಗಶರ್ಮನು ಸ್ವಾಮೀಜಿಯವರ ಸೂಚನೆಯನ್ನು ಪಾಲಿಸಿದ. ಗಾಡಿ ಹತ್ತಿ ಕುಳಿತು ಬಂಡಿಯು ಕಡೂರು ಮಾರ್ಗವಾಗಿ ಕೊಂಚ ಚುರುಕಾಗಿಯೇ ಸಾಗತೊಡಗಿತು. ಆಗ ನಾಗಣ್ಣನು, ಗುರುವೇ, ನನ್ನಲ್ಲಿ ಆಗಾಗ ಎರಡು ಪ್ರಶ್ನೆಗಳು ಕಾಡುತ್ತವೆ. ಮಾನವನಿಗೆ ಮರಣಾನಂತರವೂ ಜೀವನ ಇದೆಯೇ? ಇದ್ದರೆ ಅದು ಹೇಗಿರುತ್ತದೆ? ದುಷ್ಟಶಕ್ತಿ, ಪ್ರೇತಬಾಧೆ ಎಂಬುದೆಲ್ಲ ನಿಜವೇ? ದಯಮಾಡಿ ತಿಳಿಸಿ ಎಂದು ವಿನಂತಿಸಿದನು. ಆಗ ಸ್ವಾಮೀಜಿ, ನೀನು ಒಳ್ಳೆಯ ಪ್ರಶ್ನೆಗಳನ್ನೇ ಕೇಳಿದ್ದೀಯ. ನನಗೆ ತಿಳಿದ ಮಟ್ಟಿಗೆ ಉತ್ತರ ಕೊಡುತ್ತೇನೆ. ಮೂಲದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಒಂದು ಸೂಕ್ಷ್ಮ ಕಣ. ತಾಯಿಯ ಗರ್ಭದಲ್ಲಿ ಅದು ದೇಹ ರೂಪವನ್ನು ಪಡೆದುಕೊಳ್ಳುತ್ತದೆ. ಋತುಮತಿಯಾದ ಹೆಣ್ಣನ್ನು ಮೈಲಿಗೆಯ ದೃಷ್ಟಿಯಿಂದ ನೋಡಿ ಅವಳನ್ನು 3 ದಿನ ಪ್ರತ್ಯೇಕವಾಗಿ ಕೂರಿಸುವ ಪದ್ಧತಿ 4 ದಶಕಗಳ ಹಿಂದೆ ಪ್ರಬಲವಾಗಿತ್ತು. ಈಗ ಅದು ದುರ್ಬಲವಾಗಿದೆ. ಹೆಣ್ಣಿನ ಋತುಸ್ರಾವ ನಿಂತ ಮೇಲೆಯೇ ಅವಳ ಗರ್ಭದಲ್ಲಿ ಮಾನವ ರೂಪ ನಿರ್ಮಾಣವಾಗುತ್ತದೆ. ಅಂದ ಮೇಲೆ ನಮ್ಮಲ್ಲಿರುವುದು ಋತುಸ್ರಾವದ ರಕ್ತ ಮತ್ತು ಅದರಿಂದ ಉತ್ಪನ್ನವಾದ ಮಾಂಸ ಮೂಳೆ. ಹಾಗಿದ್ದ ಮೇಲೆ ನಾವು ಮರಣ ಪರ್ಯಂತ ಮೈಲಿಗೆಯಲ್ಲಿದ್ದೇವೆ ಎಂದು ಭಾವಿಸಲಾಗುತ್ತದೆಯೇ? ತಾಯಿಯ ಗರ್ಭದಲ್ಲಿದ್ದ 9 ತಿಂಗಳ ಕಾಲ ನಾವು ಯಾವ ಮಡಿ ಮೈಲಿಗೆ ಪಾಲನೆ ಮಾಡಿರುತ್ತೇವೆ? ನಮ್ಮ ದೇಹ ಮನಸ್ಸು ಎರಡೂ ಶುದ್ಧವಾಗಿದ್ದರೆ ಅದು ಮಡಿ, ಎರಡೂ ಅಶುದ್ಧವಾಗಿದ್ದರೆ ಅದು ಮೈಲಿಗೆ. ನಿಯಮಗಳನ್ನು ದೇಹಕ್ಕೆ ಮಾತ್ರ ಹೇಳಬಾರದು, ಅವುಗಳನ್ನು ಮನಸ್ಸಿಗೂ ಕಡ್ಡಾಯಗೊಳಿಸಬೇಕು. ಆಗ ಮಾತ್ರ ಆಚರಣೆಗಳಿಗೆ ಸಾರ್ಥಕತೆ. ಒಂದೊಂದು ದೇಹವು ತಾನು ಹುಟ್ಟುವಾಗಲೇ ಸಾವಿನ ದಿನಾಂಕವನ್ನು, ಬಗೆ ಬಗೆಯ ಕಷ್ಟ ಸುಖಗಳನ್ನು ಹೊತ್ತುಕೊಂಡೇ ಬಂದಿರುತ್ತದೆ. ಸಾವು ದೇಹಕ್ಕೆ ಮಾತ್ರ, ಜೀವಾತ್ಮಕ್ಕಾಗಲಿ ಆತ್ಮಕ್ಕಾಗಲಿ ಸಾವಿಲ್ಲ. ಜೀವಾತ್ಮನು ಕಷ್ಟವೆಂಬ ನರಕ ಶಿಕ್ಷೆಯನ್ನು, ಸುಖವೆಂಬ ಸ್ವರ್ಗ ಸುಖವನ್ನು ಬೇರೆ ಬೇರೆ ಪ್ರಮಾಣದಲ್ಲಿ ಅನುಭವಿಸಿ ಶಿಥಿಲಗೊಂಡ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಪಡೆದುಕೊಳ್ಳುತ್ತಾನೆ. ಅದನ್ನು ಶ್ರೀಮದ್ ಭಗವದ್ಗೀತೆಯು ಸ್ಪಷ್ಟಪಡಿಸಿದೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನನ್ಯಾನಿ ಸಂಯಾತಿ ನವಾನಿ ದೇಹಿ. ಅಂದರೆ ಮನುಷ್ಯನು ತಾನು ಧರಿಸಿದ ಬಟ್ಟೆ ಹಳೆಯದಾಗಿ ಸವೆದು ಹೋದಾಗ ಅದನ್ನು ತೆಗೆದುಹಾಕಿ ಬೇರೆಯ ಬಟ್ಟೆ ತೊಡುವಂತೆ ಜೀವಾತ್ಮನು ಹಳೆಯ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಪಡೆಯುತ್ತಾನೆ ಎಂಬುದು ಇದರ ಅರ್ಥ. ಇನ್ನು ಅತ್ಯಂತ ಪರಿಣಿತರಾದ ವಶೀಕರಣ ತಜ್ಞರೊಬ್ಬರು ಒಮ್ಮೆ ಓರ್ವ ವ್ಯಕ್ತಿಯನ್ನು ಸುಪ್ತನಿದ್ರೆಗೆ ಒಳಪಡಿಸಿ ಆತನ ಹೇಳಿಕೆಗಳನ್ನು ದಾಖಲಿಸಿಕೊಂಡರು. ಅವರು ಆ ವ್ಯಕ್ತಿಯ ವಯಸ್ಸನ್ನು ಕಡಿಮೆಗೊಳಿಸುತ್ತಾ ಬಾಲ್ಯಕ್ಕೆ ಕರೆತಂದು ಪ್ರಶ್ನಿಸಿದಾಗ ಆತನು ಕೊಟ್ಟ ಉತ್ತರಗಳೆಲ್ಲ ಸರಿಯಾಗಿದ್ದವು. ಆತನು ಜಾಗೃತ ಸ್ಥಿತಿಯಲ್ಲಿದ್ದರೆ ಆ ವಿವರಣಾತ್ಮಕ ಉತ್ತರ ಕೊಡಲು ಸಾಧ್ಯವಿರಲಿಲ್ಲ. ಅಂತಹ ವಿಶೇಷ ನೆನಪಿನ ಶಕ್ತಿ ಆತನಿಗೆ ಇರಲಿಲ್ಲ. ಮುಂದೆ ಆತನನ್ನು ಶೈಶವ ಸ್ಥಿತಿ ಹಾಗೂ ಗರ್ಭಾವಸ್ಥೆಯ ಸ್ಥಿತಿಗೆ ಕರೆದುಕೊಂಡು ಹೋದಾಗ ಆತನು ಹೇಳಿದ ಮಾತುಗಳು ಸತ್ಯವಾಗಿದ್ದವು. ಆತನನ್ನು ಗರ್ಭಾವಸ್ಥೆಯ ಪೂರ್ವದ ಸ್ಥಿತಿಗೆ ಕರೆದೊಯ್ದು ಈಗ ನೀನು ಎಲ್ಲಿದ್ದೀಯೇ, ಏನು ಮಾಡುತ್ತಿದ್ದೀಯೇ ಎಂದು ಪ್ರಶ್ನಿಸಿದಾಗ ನಾನು ಒಂದು ಬೆಳಕಿನ ರೂಪದಲ್ಲಿದ್ದು ತೇಲಾಡುತ್ತಿದ್ದೇನೆ ಎಂಬ ಉತ್ತರ ಆತನಿಂದ ಬಂದಿತು. ತಾತ್ಪರ್ಯವೇನೆಂದರೆ ಮಾನವ ದೇಹವು ಕೋಟ್ಯಾಂತರ ಬಿಡಿ ಕಣಗಳ ಒಗ್ಗೂಡುವಿಕೆಯಿಂದ ಆಗಿದೆ. ಈ ಕಣಗಳಿಗೆ ವಿದ್ಯುತ್ನಂತಹ ಶಕ್ತಿ ಇದೆ. ಆ ವಿದ್ಯುತ್ ಶಕ್ತಿಯಾಗಿಯೂ ಬೆಳಕಾಗಿಯೂ ಕೆಲಸ ಮಾಡುತ್ತದೆ. ನಾವು ವಿದ್ಯುಚ್ಛಕ್ತಿಯ ಪರಿಣಾಮವನ್ನು ನೋಡುತ್ತಿದ್ದೇವೆ. ಮೂಲ ವಿದ್ಯುಚ್ಛಕ್ತಿಯನ್ನು ನಾವು ನೋಡಲಾರೆವು. ಮಾನವ ದೇಹವು ವೃದ್ಧಾಪ್ಯಕ್ಕೆ ಸರಿದಂತೆ ದೇಹದಲ್ಲಿ ಗಣನೀಯ ಪ್ರಮಾಣದ ಜೀವಕಣಗಳು ಸಾಯತೊಡಗುತ್ತವೆ. ಆ ಸೂತಕದಿಂದ ಪಾರಾಗುವುದುಂಟೇ? ಬಾಲ್ಯ ಯೌವನದಲ್ಲಿ ಲಕ್ಷಾಂತರ ಜೀವಕಣಗಳು ಹುಟ್ಟುತ್ತವೆ. ಆ ಹುಟ್ಟಿಗೆ ಪುರುಡಿನ ಆಚರಣೆ ಮಾಡಲಾದೀತೆ?
ಜೀವಕಣ ಮತ್ತು ಶರೀರದ ಹುಟ್ಟು ಸಾವು ಸೃಷ್ಟಿಕರ್ತ ಭಗವಂತನ ನಿಯಮಕ್ಕೆ ಅನುಗುಣವಾಗಿ ಸಹಜವಾಗಿಯೇ ಆಗುತ್ತಿದೆ. ಆ ಸಹಜತೆಯನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ನಮಗಿದ್ದರೆ ಸಾಕು. ಜೀವಕಣಗಳ ಹುಟ್ಟು ಸಾವು ಅಷ್ಟೇ ಅಲ್ಲ, ಮಾನವನಿಗೆ ಒಂದು ಸೂಕ್ಷ್ಮ ಶರೀರ ಆತನು ಬದುಕಿದ್ದಾಗಲೇ ಆತನ ಸ್ಥೂಲ ಶರೀರದ ಸುತ್ತ ಇದ್ದುಕೊಂಡಿರುತ್ತದೆ. ಸ್ಥೂಲ ಶರೀರವು ಹಠಾತ್ತನೆ ನಾಶವಾದಾಗ ಸೂಕ್ಷ್ಮ ಶರೀರದ ಶಕ್ತಿ ಬಲಗೊಂಡು ಅದು ಸ್ಥೂಲ ಶರೀರದಂತೆಯೇ ವರ್ತಿಸುತ್ತದೆ ಎಂಬುದನ್ನು ಸಮರ್ಥಿಸುವ ಅನೇಕ ಪ್ರತಿಪಾದನೆಗಳಿವೆ. ನಮ್ಮ ಹಿರಿಯರು ಹೇಳುವಂತೆ ದೇಹವು ಸಹಜವಾಗಿ ಸಾವಿಗೀಡಾದಾಗ ಅದಕ್ಕೆ ದೇಹಾತೀತ ಅಸ್ತಿತ್ವವಿಲ್ಲ. ಆದರೆ ದೇಹವು ಅಸಹಜ ಸಾವಿಗೀಡಾದಾಗ ಅಲ್ಲಿ ಒಂದು ವ್ಯಕ್ತಾವ್ಯಕ್ತ ಶರೀರವು ರಚನೆಯಾಗುತ್ತದೆ ಕಣಪ್ಪ ಎಂದರು ಸ್ವಾಮೀಜಿ. ಆಗ ನಾಗಣ್ಣನು, ಸ್ವಾಮೀಜಿ, ವ್ಯಕ್ತ ಸರಿ, ಅವ್ಯಕ್ತ ಸರಿ, ಏಕೆಂದರೆ ಇದು ನಮಗೆ ನಮ್ಮ ಅಲ್ಪಜ್ಞಾನಕ್ಕೆ ಗೊತ್ತು. ಆದರೆ ವ್ಯಕ್ತಾವ್ಯಕ್ತ ಎಂದು ಹೇಳುತ್ತಿರುವುದು ಹೇಗೆ ಎಂದು ಪ್ರಶ್ನಿಸಿದನು. ಆಗ ಸ್ವಾಮೀಜಿಯವರು ಉತ್ತರಿಸುತ್ತಾ, ನೋಡು, ವ್ಯಕ್ತಾವ್ಯಕ್ತ ಎಂದರೆ ಒಂದು ಶಕ್ತಿಯು ಕೆಲವರಿಗೆ ಗೋಚರವಾಗುತ್ತದೆ ಮತ್ತು ಪರಿಣಾಮದಿಂದ ಅವರ ಅನುಭವಕ್ಕೆ ಬರುತ್ತದೆ. ಮತ್ತೆ ಕೆಲವರಿಗೆ ಗೋಚರವಾಗುವುದೂ ಇಲ್ಲ, ಅನುಭವಕ್ಕೆ ಬರುವುದೂ ಇಲ್ಲ. ಆ ಶಕ್ತಿ ಇರುವುದು ಸತ್ಯ, ಅದರ ಪರಿಣಾಮವು ಆಗುತ್ತಿರುವುದು ಸತ್ಯ ಎಂದಾದಾಗ ಅದನ್ನು ವ್ಯಕ್ತಾವ್ಯಕ್ತ ಶರೀರ ಎನ್ನಬೇಕಾಗುತ್ತದೆ. ಭೂತ, ಪ್ರೇತ, ಪಿಶಾಚಿ ವಿಚಾರದಲ್ಲಿ ವಾದವಿವಾದ ಚರ್ಚೆ ಅರ್ಥಹೀನ, ಏಕೆಂದರೆ ಇದು ಅನುಭವ ವೇದ್ಯ. ನಾನು ಒಮ್ಮೆ ಓರ್ವ ಪರಿವ್ರಾಜಕರ ಜೊತೆ ಒಂದು ಹಳೆಯ ಕಾಲದ ಒಂದು ದೊಡ್ಡ ಮನೆಯನ್ನು ಪ್ರವೇಶಿಸುವಾಗ ಅವರು ಒಮ್ಮೆಲೆ ಎಡಭಾಗಕ್ಕೆ ತಿರುಗಿ ನೋಡಿ, ನೋಡು ಶಂಕರ, ಆ ಮಾವಿನ ಮರದ ಮೇಲಿನ ಕೊಂಬೆಯಲ್ಲಿ ಒಂದು ದುಷ್ಟಶಕ್ತಿ ವಾಸವಾಗಿದೆ. ಅದರಿಂದ ಈ ಮನೆಯವರಿಗೆ ತೊಂದರೆಯಾಗುತ್ತಿದೆ. ಸರಿಯಾಗಿ ಸೂಕ್ಷ್ಮವಾಗಿ ಗಮನಿಸಿ ನೋಡು ಎಂದರು. ನಾನು ಅವರ ನುಡಿಯನ್ನು ಅನುಸರಿಸಿ ಅವರು ಬೆರಳು ತೋರಿದತ್ತ ಏಕಾಗ್ರತೆಯಿಂದ 2 ನಿಮಿಷ ನೋಡಿದೆ. ಅಲ್ಲಿ ಎಲೆಗಳ ನಡುವೆ ಒಂದು ಅಸಹಜ ಚಲನೆ ಕಂಡುಬಂದಿತು. ನಂತರ ಅವರು, ಈಗ ಒಳಗೆ ಬಾ, ಈ ಮನೆಯವರಿಗೆ ನಾನೊಂದು ಪ್ರಶ್ನೆ ಕೇಳುತ್ತೇನೆ, ಅವರು ಏನು ಹೇಳುತ್ತಾರೆ ನೋಡುವಿಯಂತೆ ಎಂದರು. ಅದೇ ರೀತಿ ಒಳಗೆ ಹೋಗಿ ಕುಳಿತ ನಂತರ ಸಾಂಪ್ರದಾಯಿಕ ಸತ್ಕಾರ್ಯಗಳ ಬಳಿಕ ಆ ಪರಿವ್ರಾಜಕರು, ಏನು ಇದು ನಿಮ್ಮ ಮನೆ ಸಮಸ್ಯೆ ಎಂದರು. ಆಗ ಮನೆಯ ಯಜಮಾನನು, ಹೌದು, ನಿಮ್ಮ ಮಾತು ಕೇಳಿ ನನಗೆ ಆಶ್ಚರ್ಯವಾಗುತ್ತಿದೆ. ಚಿತ್ರ ವಿಚಿತ್ರವಾದ ಸಮಸ್ಯೆಗಳು ನಮಗೆ ಎದುರಾಗುತ್ತಿವೆ ಎಂದನು. ಆಗ ಅವರು ನನ್ನತ್ತ ಮಾರ್ಮಿಕವಾಗಿ ನೋಡಿದರು ಮತ್ತು ಕೆಲವು ಪರಿಹಾರ ಕ್ರಮಗಳನ್ನು ಸೂಚಿಸಿ ಮನೆಯಿಂದ ಹೊರಬಂದರು. ಇದೆಲ್ಲವನ್ನೂ ಗಮನಿಸಿದಾಗ ಮಾನವನಿಗೆ ದೇಹಾತೀತ ಅಸ್ತಿತ್ವವು ಇದ್ದೇ ಇದೆ. ಕೆಲವು ಸಂದರ್ಭಗಳಲ್ಲಿ ಮಾತ್ರ ಅಂತಹ ಅಸ್ತಿತ್ವ ನಿರ್ಮಾಣಗೊಳ್ಳುತ್ತದೆ, ಇಲ್ಲದಿದ್ದರೆ ಇಲ್ಲ. ಅನುಭವವಾದವರು ಇಂತಹ ಅಸ್ತಿತ್ವವನ್ನು ಒಪ್ಪಿಕೊಳ್ಳುತ್ತಾರೆ, ಮಿಕ್ಕವರು ಅದನ್ನು ಅಲ್ಲಗಳೆಯುತ್ತಾರೆ. ಸತ್ಯ ಇಷ್ಟೇ ಎಂದರು. ಮಾನವನಿಗೆ ಮರಣಾನಂತರದ ಜೀವನ ಇದೆ ಎಂಬುದನ್ನು ಜಗತ್ತಿನ ಬಹುತೇಕ ಧರ್ಮಗಳು ಒಪ್ಪಿವೆ. ದುಷ್ಟ ಕೃತ್ಯ ಮತ್ತು ದುರಾಲೋಚನೆಗಳಲ್ಲಿಯೇ ಜೀವನ ಮಾಡುತ್ತಿದ್ದವರು ಅಸಹಜ ಸಾವಿಗೀಡಾದರೆ ದುಷ್ಟ ಶಕ್ತಿಯಾಗಿ ಒಂದಷ್ಟು ಕಾಲವನ್ನು ಕಳೆಯಬೇಕಾಗುತ್ತದೆ. ಈ ಅವಧಿಯಲ್ಲೂ ಅವರ ಜೀವಾತ್ಮವು ಮಾನವ ಶರೀರಗಳ ಮೂಲಕ ದುಷ್ಟ ಚೇಷ್ಟೆಗಳನ್ನೇ ಮಾಡುತ್ತದೆ. ತಾನು ಆಶ್ರಯ ಪಡೆದ ಶರೀರವನ್ನೇ ಹಿಂಸೆಗೆ ಗುರಿ ಮಾಡುತ್ತದೆ. ಇಂತಹ ಪ್ರಸಂಗಗಳನ್ನು ಅನೇಕರು ಕಣ್ಣಾರೆ ಕಂಡಿದ್ದಾರೆ. ಈ ಒಂದು ಪ್ರಸಂಗವನ್ನು ಕೇಳು. ನವದಂಪತಿಗಳ ಪೈಕಿ ಪತಿಯ ಶರೀರ ಪ್ರವೇಶ ಮಾಡಿದ ಪ್ರೇತವು ಏನು ಮಾಡಿತು, ಅದರ ಬಾಧೆಯನ್ನು ಶ್ರೀ ಗುರುಗಳು ಹೇಗೆ ನಿವಾರಿಸಿದರು ಎಂಬುದನ್ನು ಆಲಿಸು. ಗೃಹಸ್ಥ ಜೀವನಕ್ಕೆ ಪ್ರವೇಶಿಸಿದ ನವದಂಪತಿಗಳ ಮನಸ್ಸಿನಲ್ಲಿ ನೂರಾರು ಆಕಾಂಕ್ಷೆಗಳಿರುತ್ತವೆ. ಸುಂದರ ಬದುಕಿನ ಬಗೆಗೆ ಹಲವು ಕನಸುಗಳಿರುತ್ತವೆ. ಆದರೆ ದಾಂಪತ್ಯ ಜೀವನದ ಪ್ರಾರಂಭದಲ್ಲಿಯೇ ಆಘಾತವಾದರೆ ಆ ವೇದನೆಯನ್ನು ಊಹಿಸಲು ಸಾಧ್ಯವೇ? ಒಮ್ಮೆ ಅದೊಂದು ಊರಿನ ಹೊರವಲಯದಲ್ಲಿ ಮಧ್ಯಾಹ್ನದ ವೇಳೆ ನವದಂಪತಿಗೆ ಆಟೋ ಅಥವಾ ಪ್ರಯಾಣಿಕರ ವಾಹನ ಸಿಗದೆ ಸ್ವಲ್ಪ ದೂರ ನಡೆಯಬೇಕಾಯಿತು. ಮೋಡದ ವಾತಾವರಣವಿದ್ದು ಜೋರಾಗಿ ಗಾಳಿ ಬೀಸಲಾರಂಭಿಸಿತು. ಮಳೆ ಸುರಿಯಲಾರಂಭಿಸಿತು. ಪತಿ ಪತ್ನಿ ದಟ್ಟವಾದ ಹಸಿರೆಲೆ ಇದ್ದ ಒಂದು ಮರದ ಕೆಳಗೆ ನಿಂತರು. ಸ್ವಲ್ಪ ಸಮಯದ ಬಳಿಕ ಮಳೆ ನಿಂತಿತು. ಆ ದಾರಿಯಲ್ಲಿ ಒಂದು ಪ್ರಯಾಣಿಕರ ವಾಹನವೂ ಬಂದಿತು. ಇಬ್ಬರೂ ಮನೆ ಸೇರಿದರು. ಮಧ್ಯಾಹ್ನ ಊಟ ವಿಶ್ರಾಂತಿಯ ಬಳಿಕ ಪತಿಯು ವಿಚಿತ್ರವಾಗಿ ವರ್ತಿಸತೊಡಗಿದನು. ಒಮ್ಮೆ ಗಟ್ಟಿಯಾಗಿ ಕಿರುಚುವನು, ಬಹಳ ಹೊತ್ತು ಗಹಗಹಿಸಿ ನಗುವನು, ಕೈಗೆ ಸಿಕ್ಕಿದ ವಸ್ತುವನ್ನು ಬೀಸಿ ಎಸೆಯುವನು. ಗಂಡನನ್ನೇ ನಂಬಿ ಬಂದ ಆ ಹೆಣ್ಣು ಜೀವ ಕಂಗಾಲಾಯಿತು. ಆಕೆ ತವರು ಮನೆಗೆ ದೂರವಾಣಿ ಮೂಲಕ ವಿಷಯ ತಿಳಿಸಿದರು. ಆಕೆಯ ಸಹೋದರರು ಧಾವಿಸಿ ಬಂದರು. ಭಾವನ ಅತಿರೇಕದ ವರ್ತನೆಗಳನ್ನು ನಿಯಂತ್ರಿಸತೊಡಗಿದರು. ಆದರೆ ಆ ನವವಿವಾಹಿತಳಾದ ಆಕೆಗೆ ತನ್ನ ಗಂಡ ಯಾವ ಘಳಿಗೆಗೆ ಏನಾಗುವನು, ಸಾತ್ವಿಕನು ಮೃದು ಸ್ವಭಾವದವನೂ ಆದವನು ಹೀಗೇಕಾದ ಎಂದು ತುಂಬ ಕಳವಳ ಉಂಟಾಯಿತು. 2-3 ದಿನಗಳ ಕಾಲ ತಮಗೆ ತಿಳಿದ ಉಪಾಯವನ್ನೆಲ್ಲ ಮಾಡಿದರು. ಯಾವುದೂ ಫಲಿಸಲಿಲ್ಲ. ಆಕೆ ತನ್ನ ಗುರುತು ಪರಿಚಯದವರ ಬಳಿ ತನ್ನ ಕಷ್ಟವನ್ನು ಹೇಳಿಕೊಳ್ಳತೊಡಗಿದಳು. ಆಗ ಓರ್ವರು ಅವಧೂತ ಗುರುಗಳ ದರ್ಶನ ಮಾಡಲು ತಿಳಿಸಿದರು. ಆಕೆ ತನ್ನ ಸಹೋದರರ ಸಹಾಯದಿಂದ ಪತಿಯನ್ನು ಕರೆದುಕೊಂಡು ಸಕ್ಕರಾಯಪಟ್ಟಣಕ್ಕೆ ಬಂದರು. ಗುರು ನಿವಾಸದಲ್ಲಿದ್ದ ಓರ್ವರು ಗುರುಗಳು ಮನೆಯಲ್ಲಿಲ್ಲ ಎಂದು ಹೇಳಿದರು. ಆಕೆಗೆ ನಿರಾಶೆ ದುಃಖ ಹೆಚ್ಚಾಯಿತು. ಗುರು ನಿವಾಸದ ಮೆಟ್ಟಿಲು ಪಕ್ಕದಲ್ಲಿ ತಲೆ ತಗ್ಗಿಸಿ ಕುಳಿತಳು. ಆಕೆಯ ಕಣ್ಣುಗಳಿಂದ ಧಾರಾಕಾರವಾಗಿ ಕಂಬನಿ ಹರಿಯಲಾರಂಭಿಸಿತು. ಒಂದೆರಡು ನಿಮಿಷ ಕಳೆದಿರಬೇಕು. ಆಕೆಯ ಎದುರಿನಲ್ಲಿ ಶ್ರೀ ಗುರುಗಳು ನಿಂತಿದ್ದರು. ಆ ನವವಿವಾಹಿತೆಗೆ ಮಹಾನಿಧಿಯೇ ಒಮ್ಮೆಲೆ ಕೈಗೆ ಸಿಕ್ಕಂತಾಯಿತು. ಒಮ್ಮೆಲೆ ತನ್ನ ಗಂಡನಿಗಾದ ಗತಿಯನ್ನು ಭಾವಪರವಶಳಾಗಿ ವಿವರಿಸಿದಳು. 4 ದಿನಗಳ ಹಿಂದೆ ಮಧ್ಯಾಹ್ನದ ವೇಳೆಗೆ ನೀವಿಬ್ಬರೂ ಎಲ್ಲಿಗೆ ಹೋಗಿದ್ದಿರಿ ಎಂದು ಗುರುಗಳು ಕೇಳಿದರು. ಆಕೆ ಆ ದಿನವನ್ನು ನೆನಪಿಸಿಕೊಂಡು ಅಂದು ಮಳೆ ಬಂದದ್ದು, ಮರದ ಕೆಳಗೆ ನಿಂತದ್ದು ಎಲ್ಲವನ್ನೂ ಹೇಳಿದಳು. ಆಗ ಶ್ರೀ ಗುರುಗಳು, ಗೊತ್ತಾಯಿತು ಬಿಡು, ಇದಕ್ಕೆ ಏನು ಮಾಡಬೇಕೋ ಅದನ್ನು ಮಾಡುತ್ತೇನೆ ಎಂದರು. ಅದು ಪಿಶಾಚಿಯ ಚೇಷ್ಟೆಯ ಪ್ರಕರಣವಾಗಿತ್ತು. ನವವಿವಾಹಿತೆಯು ಭೀತಿ ಪಡಬಾರದೆಂದು ಗುರುಗಳು ಹಾಗೆ ಹೇಳಲಿಲ್ಲ. ಆಕೆಯ ಸಹೋದರರತ್ತ ತಿರುಗಿ ಒಂದಿಷ್ಟು ದಪ್ಪ ಈರುಳ್ಳಿಯನ್ನು ತನ್ನಿ ಎಂದರು. ಅವರು ಬೇಗ ಹೋಗಿ ಸಾಕಷ್ಟು ಈರುಳ್ಳಿಯನ್ನು ತಂದರು. ಗುರುಗಳು ಒಂದು ಈರುಳ್ಳಿಯನ್ನು ಜಜ್ಜಿ ಅವನ ಮುಖದ ಬಳಿ ಹಿಡಿಯಿರಿ ಎಂದರು. ಈ ರೀತಿ ಮಾಡುತ್ತಿದ್ದಂತೆ ಆತ ಒಮ್ಮೆಲೆ ನಿದ್ರಾವಸ್ಥೆಗೆ ಹೋಗಿ ಹಾಗೆಯೇ ನೆಲದ ಮೇಲೆ ಮಲಗಿದ. ಈಗ ಅವನ ತಲೆಯ ಪಕ್ಕದಲ್ಲಿ ಈರುಳ್ಳಿಗಳನ್ನು ಜಜ್ಜಿ ಎಂದು ಗುರುಗಳು ಸೂಚಿಸಿದರು. ಈ ರೀತಿ 10-12 ಈರುಳ್ಳಿಯನ್ನು ಜಜ್ಜಿಯಾದ ಮೇಲೆ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದ ಆತನ ಬಾಯಿಂದ ನನ್ನದು ತಪ್ಪಾಗಿದೆ, ನಾನು ಹೋಗುತ್ತೇನೆ ಎಂಬ ಮಾತು ಬಂದಿತು. 2 ನಿಮಿಷದ ಬಳಿಕ ಆತ ಎದ್ದು ಕುಳಿತ ಮೊದಲಿನಂತಾಗಿದ್ದ. ದಂಪತಿ ಭಕ್ತಿ ಭಾವದಿಂದ ಗುರುವರ್ಯರಿಗೆ ನಮಿಸಿ ಊರಿಗೆ ಹಿಂದಿರುಗಿದರು. ಸೂಕ್ಷ್ಮತಮ ರಹಸ್ಯಗಳು ಗುರುಗಳ ಪಾಲಿಗೆ ತೆರೆದಿಟ್ಟ ಪುಸ್ತಕವಾಗಿತ್ತು. ಭಕ್ತರ ಕಷ್ಟ ನಿವಾರಣೆಗಾಗಿ ಮಾತ್ರವೇ ಗುರುಗಳು ತಮ್ಮ ಸಿದ್ಧಿಗಳನ್ನು ಬಳಸುತ್ತಿದ್ದರು. ಗುರುಶಕ್ತಿಯ ವಿಚಾರದಲ್ಲಿ ಬುದ್ಧಿಗೆ, ತರ್ಕಕ್ಕೆ ಕೆಲಸವೇ ಇಲ್ಲ. ಯಾರಿಗೆ ಗುರುಮಹಿಮೆಯ ಬಗೆಗೆ ಪೂರ್ಣ ನಂಬಿಕೆ ಇದೆಯೋ ಅವರಿಗೆ ಗುರುಮಹಿಮೆಯ ಅತ್ಯಾಶ್ಚರ್ಯಕರ ಅನುಭವಗಳು ಆಗುತ್ತಲೇ ಇರುತ್ತವೆ. ಅಂತಹ ಗುರುಭಕ್ತರು ಧನ್ಯರು, ಮಾನ್ಯರು ಎಂದು ಸ್ವಾಮೀಜಿ ಬಣ್ಣಿಸಿದರು ಎಂಬಲ್ಲಿಗೆ 17ನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವ ದತ್ತ.